ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಜುಲೈ ತಿಂಗಳ ಮಿಥುನ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಮಿಥುನ ರಾಶಿಗೆ ಅಧಿಪತಿಯಾದಂತಹ ಬುಧ, ಬುಧನೇ ಸ್ವಂತ ಮನೆ ಮಿಥುನ ರಾಶಿಗೆ. ಯಾಕೆಂದರೆ ಆ ಗ್ರಹಗಳಿಗೆ ತನ್ನದೇ ಆದಂತಹ ಒಂದು ಮನೆಯನ್ನು ಕೊಟ್ಟಿರ್ತಾನೆ. ಸೊ ಹಂಗಾಗಿ ಬುಧ ಅಧಿಪತಿಯಾಗಿರುವಂತಹ ಮಿಥುನ ರಾಶಿಯವರಿಗೆ ಈ ಒಂದು ತಿಂಗಳ ಅಂದರೆ ಮಾಸ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಬುಧ ಸ್ವಂತ ಮನೆ ಅಧಿಪತಿಯಾಗಿರುವಂತಹ ಬುಧ ಎರಡನೇ ಮನೆಯಲ್ಲಿ ಕುಳಿತುಕೊಂಡಿರೋದ್ರಿಂದ, ಧನಸ್ಥಾನದಲ್ಲಿ ಇರೋದ್ರಿಂದ, ಅದ್ರ ಜೊತೆಗೆ ರವಿಯ ಜೊತೆ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಹಣದ ಒಂದು ಸಂಬಂಧಪಟ್ಟಂತೆ ನಿಮಗೆಲ್ಲೋ ಈ ವರ್ಷ ಇಂಕ್ರಿಮೆಂಟ್ ಆಗುವಂಥದ್ದು, ಬರೋಂತಹ ಹಣಗಳು ವಾಪಸ್ ಬರೋವಂಥದ್ದು, ಕೇಳ್ತಾನೆ ಇದ್ದೆ ಅಪ್ಪ ಇಷ್ಟು ವರ್ಷ ಆದ್ರೂ ಕೊಟ್ಟಿರಲಿಲ್ಲಪ್ಪ ಈಗ ಬಂತು ಅನ್ನೋದು, ಅಥವಾ ಇನ್ವೆಸ್ಟ್ ಮಾಡಿರೋವಂಥ ಯಾವ್ದಾದ್ರು ಒಂದು ಹಣ ನಿಮ್ಮ ಬಳಿ ಬಂದು ಸೇರೋವಂಥದ್ದು. ಈಗ ಯಾವುದೋ ಒಂದು ಪ್ಲ್ಯಾನಿಂಗ್ ಮಾಡಿರ್ತೀರಾ, ಆ ಪ್ಲ್ಯಾನಿಂಗ್ ಮಾಡಿರುವಂಥ ಹಣ ಇನ್ ಟೈಮಿಗೆ ಬಂದು ನಿಮ್ಮ ಹತ್ರ ಸೇರ್ತಾ ಹೋಗುತ್ತೆ. ಸರಿಯಾದ ಸಮಯಕ್ಕೆ ಹಣ ಬಂದಾಗ ಏನಾಗುತ್ತೆ, ಖುಷಿ ಆಗುತ್ತಲ್ವ ವೀಕ್ಷಕರೇ. ಯಾಕಂದರೆ ಯಾವುದೋ ಒಂದು ಹಣ ನಿಮಗೆ ನೀಡಿರುತ್ತೆ, ಅದು ನಮ್ಗೆ ಕರೆಕ್ಟಾಗಿ ಕೊಟ್ಟಾಗ ಏನಾಗುತ್ತೆ ಅಂತ ಟೈಮಿಗೆ ಬಂದುಬಿಟ್ಟಾಗ ನಿಮಗೊಂದು ಒಂದು ಉಪಯೋಗಕ್ಕೆ ಬರುತ್ತೆ ಅದು. ಹಾಗಾಗಿ ಹಣದ ವಿಚಾರ ಅಂತ ಬಂದಾಗ ಮಿಥುನ ರಾಶಿಯವರಿಗೆ ಈ ವರ್ಷ ಒಳ್ಳೆಯ ಫಲಗಳನ್ನು ನೋಡಬಹುದು. ಆದರೆ ಹನ್ನೆರಡನೇ ಮನೆಯಲ್ಲಿ ವ್ಯಯಾಧಿಪತಿಯಾಗಿ ಶುಕ್ರ ಕುಳಿತಿರೋದ್ರಿಂದ, ಅಂದರೆ ಶುಕ್ರ ಎಲ್ಲರಿಗೂ ಫೈನಾನ್ಸ್ ನೀಡ್ ಏನಾರ ಬೇಕು ಅಂತಂದರೆ ಶುಕ್ರ ತುಂಬ ಚೆನ್ನಾಗಿರ್ಬೇಕು. ಆದರೆ ಅವ್ನು ಹನ್ನೆರಡನೇ ಮನೇಲಿ ಕುಳಿತಿರೋದ್ರಿಂದ ಸ್ವಲ್ಪ ಎಲ್ಲೋ ಕ್ಯಾಲ್ಕುಲೇಟ್ ಹಾಕ್ಕೊಂಡು ಸ್ವಲ್ಪ ನಿದ್ದೆ ಬರದೇ ಇರೋ ಥರ ಆಗ್ಬೋದು ಮಿಥುನ ರಾಶಿಯವರಿಗೆ. ಶುಕ್ರ ಹನ್ನೆರಡನೇ ಮನೇಲಿ ಇದ್ದಾಗ ಏನಾಗುತ್ತೆ, ನಿಮಗೆಲ್ಲೋ ಒಂದು ಕಡೆ ಯಾವುದೋ ಒಂದು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಅದೇ ಯೋಚನೆಗಳನ್ನ ಮಾಡ್ತಾ ಇರ್ತೀರಿ, ಅದೇ ಥಿಂಕಿಂಗ್ನ ಮಾಡ್ತಿರ್ತೀರಿ. ರಾತ್ರಿ ಬೆಡ್ಡಲ್ಲಿ ಮಲಗಿದ್ದಾಗಲೇ ತಾನೇ ನಾನಾ ರೀತಿ ಯೋಚನೆಗಳು ಬರುತ್ತೆ. ನಾವು ಸಾಧಾರಣ ಏನಾರ ಕೆಲಸಗಳು ಮಾಡ್ತಾಯಿದ್ರೆ ಆ ಯಾವ ಯೋಚನೆಗಳು ತಲೆಗೆ ಹತ್ತಿರಲ್ಲ. ಅದೇ ನಿದ್ದೆ ಅಂತ ಬಂದಾಗ ಈ ಇವತ್ತು ಮಾಡಿರುವಂಥ ಕೆಲಸ ಕಾರ್ಯಗಳು, ಹಿಂದೆ ಮಾಡಿರುವಂಥ ಕೆಲಸಗಳು, ಅಥವಾ ನಾವು ಈ ಹಿಂದೆ ಮಾಡಿರೋ ತಪ್ಪುಗಳಾಗಿರ್ಬೋದು, ಒಳ್ಳೇದಾಗಿರ್ಬೋದು, ಅದನ್ನೆಲ್ಲ ಒಂದು ಮೆಲುಕಾಕ್ತಾ ಹೋಗ್ತೀವಿ ಮಲಗಿರೋ ಟೈಮಲ್ಲಿ. ಅಂಥ ಟೈಮಲ್ಲಿ ಅದನ್ನು ಹಾಕೊಂಡಾಗ ಎಸೆಪ್ಟ್ ನೆಗೆಟಿವ್ ಆರ್ ಅವ್ರ ಪಾಸಿಟಿವ್ ನಿಮ್ಮ ದೇಹದಲ್ಲಿ ಬಂದಾಗ ಏನಾಗುತ್ತೆ, ಆ ಒಂದು ನಿದ್ದೆಯ ಒಂದು ಸಮಯವನ್ನು ನಿಮ್ಮನ್ನು ಕಿತ್ಕೊಳ್ಳುವಂಥ ಅವಕಾಶ ಆಗಿರೋದ್ರಿಂದ ಸ್ವಲ್ಪ ಆಗಿರೋದ್ರ ಬಗ್ಗೆ ಮರೆತು ಒಂದು ನಿದ್ದೆಯ ಒಂದು ಭಂಗ ಬರೋದ್ರಿಂದ ಸ್ವಲ್ಪ ನಿದ್ದೆ ಕಡೆ ಪ್ರಾಮುಖ್ಯತೆನ ಕೊಡಿ ವೀಕ್ಷಕರೇ. ಯಾಕೆಂದರೆ ಪ್ರತಿದಿನ ಒಬ್ಬ ವ್ಯಕ್ತಿ ಯಾವ ರೀತಿ ದುಡಿಮೆ ಮಾಡ್ತಾ ಇದ್ದಾನೆ, ಪ್ರತಿ ವರ್ಷ ಅವ್ನಿಗೆ ಎಷ್ಟು ಇಂಕ್ರಿಮೆಂಟ್ ಬರ್ತಾ ಇದೆ, ಯಾವ ರೀತಿಯಲ್ಲಿ ಅವ್ನು ಸಂಪಾದನೆ ಮಾಡ್ತಾ ಇದ್ದಾನೆ ಅನ್ನೋದ್ರ ಜೊತೆಗೆ ನಾವು ಆರೋಗ್ಯವನ್ನು ಕೂಡ ಕಾಪಾಡ್ಕೋಬೇಕಲ್ವಾ. ಹೆಲ್ತ್ is wealth ಅಂತೇವೆ, ಆರೋಗ್ಯನೇ ಮಹಾಭಾಗ್ಯ ಆಗಿರೋದ್ರಿಂದ ನಮಗೆ ನೋಡಿ ಹಣ ಹೆಲ್ತ್ ಇಲ್ಲ ಅಂತಂದರೆ ನಮ್ಮ ಹತ್ರ ಎಷ್ಟು ಹಣ ಇದ್ದರೂ ವೇಸ್ಟು. ನೋಡಿ, ಎಷ್ಟೋ ಶ್ರೀಮಂತರುಗಳು ನೀವು ನೋಡಿರ್ಬೋದು ವೀಕ್ಷಕರೇ, ಎಷ್ಟೊಂದು ಮಾತ್ರೆಗಳು ನುಂಗ್ತಾರೆ, ಡ್ರಾಯರ್ಗಳಲ್ಲಿ ಎಷ್ಟೊಂದು ಮಾತ್ರೆಗಳು ಇಟ್ಕೊಂಡಿರ್ತಾರೆ, ತುಂಬ ಅವರಲ್ಲಿ ಹಣ ಇರ್ತದೆ, ಆದರೆ ಆರೋಗ್ಯನೇ ಇರಲ್ಲ. ನಮಗೆ ದೇವರ ಆರೋಗ್ಯ ಕೊಟ್ಟರೆ ಸಾಕಪ್ಪ ಅನ್ನೋದನ್ನು ನಾವು ಪ್ರಾರ್ಥನೆ ಮಾಡಬೇಕಾಗತ್ತೆ. ಎರಡೂ ಬೇಕು, ಹಣನೂ ಇಲ್ಲದೆ ಇರೋಕ್ಕಾಗಲ್ಲ, ಆರೋಗ್ಯವನ್ನು ಇಲ್ಲದೆ ಇರೋಕ್ಕಾಗಲ್ಲ. ಆದರೆ ಹೆಲ್ತ್ is wealth ಅಂತ ಯಾಕೆ ಕರಿತೀವಿ ಅಂತಂದರೆ, ಆರೋಗ್ಯನೇ ನಮಗೆ ಎಲ್ಲವನ್ನೂ ಕೊಡೋದ್ರಿಂದ ಈ ಒಬ್ಬ ಹೆಲ್ತಿಯಾಗಿರೋ ಮನುಷ್ಯ ತಾನೇ ದುಡಿಮೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ವೀಕ್ಷಕರೇ. ನಮ್ಮಲ್ಲಿ ಹೆಲ್ತಿಯಾಗಿದ್ದೀವಿ ಅಂದರೆ ನಾವು ಯಾವ ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾದ್ರೂ ನಾವು ಮುಂದೋಗೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೆಲ್ತ್ ಅನ್ನೋ ವಿಚಾರ ಅಂತ ಬಂದಾಗ ಸ್ವಲ್ಪ ನಿದ್ದೆಯ ಕಡೆ ಗಮನ ಕೊಡಿ. ಸುಖಸ್ಥಾನದಲ್ಲಿ ಮಲಗುವಂಥದ್ದು, ಈ ಹಿಂದೆ ಆಗಿರುವಂಥ ಯೋಚನೆಗಳೇ ಇರ್ಬೋದು ಅಥವಾ ಕೊಟ್ಟಂಥ ಹಣದ ವಿಚಾರಗಳಾಗಿರ್ಬೋದು, ಅದಕ್ಕೆಲ್ಲ ಕಡಿವಾಣ ಹಾಕಿ. ಖಂಡಿತ ಕೊಟ್ಟಂಥ ಹಣ ಬಂದು ನಿಮ್ಮ ಕೈಗೆ ಸೇರ್ತಾ ಹೋಗುತ್ತೆ. ಯಾಕಂದರೆ ಲಗ್ನಾಧಿಪತಿಯಾದಂತಹ ಬುಧ ಧನಸ್ಥಾನದಲ್ಲೇ ಇರೋದ್ರಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಗಳೆಲ್ಲ ಮಾಡ್ತಾ ಹೋಗ್ತೀರಿ. ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಎಲ್ಲಿಗೆ ಹಣ ಹಾಕಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಲಾಭಗಳನ್ನು ಬರುತ್ತೆ, ಇದನ್ನೆಲ್ಲ ಯೋಚನೆಗಳನ್ನು ಮಾಡಿ ಈ ವರ್ಷ ಸ್ವಲ್ಪ ನಿಮ್ಮ ಹಣವನ್ನು ಡಬಲ್ ಮಾಡುವಂಥದ್ದು ಅಥವಾ ದುಪ್ಪಟ್ಟು ಮಾಡ್ಕೊಳ್ಳುವಂಥದ್ದು, ಅಥವಾ ಹೋದಂತಹ ಒಂದು ಹಣ ಇರ್ಬೋದು, ಕಳ್ಕೊಂಡಿರುವಂಥ ಹಿಂದೆ ಯಾರಿಗೋ ಕೊಟ್ಟಿದ್ದೆ, ಎಷ್ಟು ದಿನ ಆದರೂ ಕೇಳಿದ್ರು ಕೊಡ್ತಾ ಇಲ್ಲ ಅನ್ನೋ ವ್ಯಕ್ತಿ ಅವರೇ ಕಾಲ್ ಮಾಡಿ ನಿಮಗೆ ಹಣವನ್ನು ತಂದು ಕೊಡುವಂಥದ್ದು ಬಂದಾಗ ನಿಮ್ಮಲ್ಲಿ ಖುಷಿಯ ವಾತಾವರಣನ ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಯಾಕೆಂತಂದರೆ ಶುಕ್ರ ಹನ್ನೆರಡನೇ ಮನೆಯಲ್ಲಿ ಇದ್ದರೂ ಕೂಡ ನಿಮಗೆ ಧನ ಲಗ್ನಾಧಿಪತಿ ಮತ್ತು ರಾಶಾಧಿಪತಿಯಾದಂತಹ ಬುಧ ಎರಡನೇ ಮನೆಯಲ್ಲಿರೋದ್ರಿಂದ ವಿಚಾರ ಅಂದರೆ ಯಾರ ಜೊತೆ ಮಾತಾಡಬೇಕಾದ್ರೂ ಸ್ವಲ್ಪ ನೋಡ್ಕೊಂಡು ಮಾತಾಡ್ತೀರಾ, ವಿಚಾರಗಳು ಮಾತಾಡಬೇಕಾದ್ರೆ ಸ್ವಲ್ಪ ಅವ್ರ ಕಡೆ ಗಮನ ಇಟ್ಟು, ಇಲ್ಲ ಅವ್ರು ಒಳ್ಳೆಯವರೋ ಕೆಟ್ಟವರೋ, ನಾನು ಅದರಿಂದ ದೂರ ಇರಬೇಕಾ ಅಥವಾ ಹತ್ರ ಇರಬೇಕಾ ಅನ್ನೋದ್ರ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಹೋಗ್ತೀರಾ ಮಿಥುನ ರಾಶಿಯವರು. ಅದೇ ರೀತಿ ಮೂರನೇ ಮನೆಯಲ್ಲಿ ಕುಜ ಮತ್ತು ಕೇತು ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಎಲ್ಲೋ ನಿಮ್ಮ ಬೇಕಾದಂತಹ ಒಂದು ಸ್ನೇಹಿತರಿರ್ಬೋದು ಅಥವಾ ಅಣ್ಣ ತಮ್ಮದಿರಿರ್ಬೋದು, ನಿಮ್ಮಿಂದ ಕೈ ಬಿಟ್ಟು ಹೋಗುವಂಥದ್ದು ಅಥವಾ ಯಾರಿಗಾರ ಆಕ್ಸಿಡೆಂಟ್ ಆಗುವಂಥದ್ದು ಅಥವಾ ಅದರಿಂದ ನೋವುಗಳನ್ನು ಆಗುವಂಥದ್ದು, ದುಃಖಗಳನ್ನು ಆಗುವಂಥದ್ದು ಮಿಥುನ ರಾಶಿಯವರಿಗೆ ಆಗುತ್ತೆ. ಯಾಕಂದರೆ ಕುಜ ಮತ್ತು ಕೇತು ಒಟ್ಟಿಗೆ ಇದ್ದಾಗ ಏನಾಗುತ್ತೆ, ಸ್ನೇಹಿತರ ಸಂಭಾವದಲ್ಲಿ ಎಲ್ಲೋ ಒಂದು ಕಡೆ ಜಗಳಗಳು ಬರ್ಬೋದು, ಅಥವಾ ನಿಮ್ಮ ಅಣ್ಣ ತಮ್ಮದಿರೋ ವಿಚಾರದಲ್ಲಿ ಜಗಳಗಳು ಬರ್ಬೋದು, ಅಥವಾ ಅವರಿಂದ ನೀವು ದೂರ ಆಗಿ ಬೇಡಪ್ಪ ಅವ್ರ ಸವಾಸ, ನಾನು ಸೈಲೆಂಟಾಗಿರೋಣ, ಇವನ್ ಸವಾಸನೆ ಬೇಡ, ಇವಳ ಸವಾಸನೆ ಬೇಡ ಅನ್ನೋದನ್ನು ಕೂಡ ಡಿಸೈಡ್ ಮಾಡ್ಬೋದು. ಯಾಕೆಂದರೆ ದುಷ್ಟರು ಕಂಡ್ರೆ ದೂರ ಇರಿ ಅಂತ ಮೊದಲೇ ಹೇಳ್ತಾರಲ್ಲ ವೀಕ್ಷಕರೇ, ನಾವು ಯಾವಾಗಲೂ ಅಷ್ಟೇ, ನಾವು ಕೆಟ್ಟವರು ಅಂತ ಕಂಡಾಗ ನಾವು ಅದರಿಂದ ನಿಧಾನವಾಗಿ ಹೊರಗಡೆ ಬರ್ತಾ ಹೋಗೋದು ಬೆಸ್ಟು. ಯಾಕೆಂದರೆ ಕೊಚ್ಚೆ ಅಂತ ಕಂಡಾಗ ನಾವಲ್ಲೊಂದು ಕಲ್ಲು ಎಸೆದ್ರೆ ಅದು ನಮ್ಮ ಮೈ ಮೇಲೆ ಸಿಡಿಯೋದ್ರಿಂದ ನಿಧಾನವಾಗಿ ಅದನ್ನು ದಾಟ್ಕೊಂಡು ಹೊರಗಡೆ ಬಂದರೆ ಮಾತ್ರ ನಾವು ಸೇಫ್ಲಾಗಿ ಜೀವನವನ್ನು ಮಾಡ್ತಾ ಹೋಗ್ತೀವಿ ವೀಕ್ಷಕರೇ. ಅದೇ ರೀತಿ ಕುಜ ಮತ್ತು ಕೇತು ಒಟ್ಟಿಗೆ ಇರೋದ್ರಿಂದ ಸ್ವಲ್ಪ ಎಲ್ಲೋ ಒಂದು ಕಡೆ ನೋಡ್ಕೊಂಡು ಮಾತಾಡಿ, ಜಗಳ ತಾರಕಕ್ಕೆ ಇರ್ಬೋದು, ಏನೋ ಒಂದು ಸಣ್ಣ ತಮಾಷೆ ಮಾತಾಡ್ತಾ ಮಾತಾಡ್ತಾನೆ ಮೊದಲೇ ಹೇಳ್ತಾರೆ ತಮಾಷೆ ಮಾಡಿದ ಅಮಾಸೆ ಆಯಿತು ಅಂತ ಹೇಳಿ. ಯಾಕಂದರೆ ಅಮಾಸೆ ಅನ್ನೋದು ಕತ್ಲಿದ್ದಂಗೆ, ಹಿಂದೆ ಏನೇ ಗಾದೆಗಳು ಹೇಳಿದ್ರು ಕೂಡ ಅದು ಸತ್ಯವಾಗಿರ್ತಿತ್ತು ವೀಕ್ಷಕರೇ. ನೋಡಿ, ತಮಾಷೆ ಮಾಡೋಕ್ಕೋಗಿ ಅಮಾಸೆ ಆಯಿತು ಅಂತ ಅಂದರೆ ಆ ರೀತಿ ಏನೋ ಒಂದು ಸಣ್ಣದು ಮಾಡೋಕ್ಕೋಗಿ ದೊಡ್ಡ ಘಟನೆಗಳನ್ನು ಮಾಡ್ಕೊಂಡ್ಬಿಡ್ತಾರೆ, ಎಲ್ಲೆಲ್ಲೋ ಎಲ್ಲೆಲ್ಲಿಗೂ ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಕೆಲವರು ಫ್ರೆಂಡ್ ಸರ್ಕಲಲ್ಲೇ ಕೂಡ ಕೊಲೆನ ಮಾಡೋವಂಥದ್ದು ಅಥವಾ ಅವ್ರಿಗೆ ಮೈ ಅಟ್ಯಾಕ್ನ ಮಾಡೋವಂಥದ್ದು, ಸಣ್ಣ ಸಣ್ಣ ವಿಚಾರಗಳಿಗೆ ಜಗಳಗಳ ಹಾಗೆ ಅದು ಎಲ್ಲೆಲ್ಲಿಗೂ ಹೋಗಿ ಮುಟ್ಟೋವಂಥದ್ದು, ಕೇಸ್ ಆಗೋದು, ಇದು ನಂತರ ಸ್ಟೇಷನ್ನು, ಕೋರ್ಟು, ಮೆಟ್ಲು ಅಂತ ನೋಡಿ ಸಾಕಪ್ಪ ಸಾಕು, ಎಲ್ಲೋ ಒಂದು ಸಣ್ಣ ವಿಚಾರಕ್ಕೋಗಿ ನಾನು ಇಷ್ಟೊಂದು ದೊಡ್ಡ ವಿಚಾರ ಮಾಡ್ಕೊಂಬಿಟ್ನಲ್ಲ ಅನ್ನೋ ಒಂದು ಮನಸ್ಥಿತಿ ಬರೋದ್ರಿಂದ ಸ್ವಲ್ಪ ಮಿಥುನ ರಾಶಿಯವರು ಅದ್ರ ಬಗ್ಗೆ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ವೀಕ್ಷಕರೇ. ಯಾಕೆಂತಂದರೆ ಲೈಫಲ್ಲಿ ನಾವು ತುಂಬ ಕೇರ್ಫುಲ್ಲಾಗಿದ್ರೇ ನಾವು ಲೈಫಲ್ಲಿ ಏನಾದ್ರು ದುಡಿಮೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅರ್ನ ಒಂದು ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಮಿಥುನ ರಾಶಿಯವರು ಸ್ನೇಹಿತರ ಭಾವದಲ್ಲಿ ಅಥವಾ ಅಣ್ಣ ತಮ್ಮಂದಿರ ವಿಚಾರದಲ್ಲಿ, ಅಕ್ಕ ತಂಗಿಯರ ವಿಚಾರದಲ್ಲಿ ಕೇರ್ಫುಲ್ಲಾಗಿದ್ದರೆ ಆಯಿತು ವೀಕ್ಷಕರೇ, ಒಳ್ಳೆಯ ಫಲಗಳನ್ನೇ ಈ ಒಂದು ಮಾಸ ತಿಂಗಳಲ್ಲಿ ನೋಡ್ತಾ ಹೋಗ್ತೀರಾ. ಹಾಗಾಗಿ ಎಲ್ಲೋ ಒಂದು ಕಡೆ ಶುಕ್ರ ಸ್ವಲ್ಪ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ ಮಿಥುನ ರಾಶಿಯವರಿಗೆ ಈ ಒಂದು ಜೇಡವನ್ನು ಧರಿಸೋದ್ರಿಂದ ಈ ಒಂದು ಜೇಡ ಧರಿಸೋದ್ರಿಂದ ಏನಾಗ್ತಾ ಆಗುತ್ತೆ, ಸ್ವಲ್ಪ ಫೈನಾನ್ಸ್ ಬ್ಯಾಲೆನ್ಸಿಂಗ್ ಬರೋವಂಥದ್ದು ಅಥವಾ ಹಣದ ಒಂದು ಸಮಸ್ಯೆ ಸ್ವಲ್ಪ ಕಡಿಮೆ ಆಗಿ ಬರತಕ್ಕ ಹಣ ಏನಿದೆಯಲ್ಲ ಅದು ಸರಾಗವಾಗಿ ಬಂದು ನಿಮ್ಮ ಹತ್ರ ಕೈ ಸೇರಬೇಕು, ಬಂದಂತಹ ಹಣ ಉಳಿಬೇಕು ಅಂತಂದರೆ ವೀಕ್ಷಕರೇ ಈ ಒಂದು ನಾವು ಜೇಡ ಅಂತ ಏನು ಕರಿತೀವಿ ಅದನ್ನು ನೀವು ಹಾಕೋದ್ರಿಂದ ಲೈಫ್ ಲಾಂಗು ಸೂಪರ್ ರಿಸಲ್ಟ್ ಅಂತೂ ನೋಡ್ತೀರಾ. ಯಾಕೆಂದರೆ ಅದ್ರ ಬಗ್ಗೆ ನನಗೆ ಕ್ರಿಸ್ಟಲ್ನ ಧರಿಸಿ ಅದನ್ನು ಅನುಭವಕ್ಕೆ ಬಂದಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಲೈಫಲ್ಲಿ ನಾವೇನು ಧರಿಸ್ತೀವಲ್ಲ ಅದರಿಂದ ನಾವು ಪಾಸಿಟಿವ್ ಥಿಂಕಿಂಗ್ನ ಭಾಳ ನೋಡ್ತಾ ಹೋಗ್ತೀವಿ ವೀಕ್ಷಕರೇ. ಅದೇ ರೀತಿ ನಾವು ಈ ಥರ ಒಂದು ಜೇಡವನ್ನು ಅಂದರೆ ಗ್ರೀನ್ ಜೇಡನ ನಾವು ಧರಿಸೋದ್ರಿಂದ ಏನಾಗುತ್ತೆ, ಲೈಫಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗ್ ಪೇಮೆಂಟ್ಗಳೇನಾರ ಇದ್ದರೆ ಅಥವಾ ನಿಮಗೆ ಬರ್ತಕ್ಕ ಹಣ ಏನಾರ ಲಾಭಾಂಶಗಳಿದ್ದರೆ ಅದು ಯಥೇಚ್ಛವಾಗಿ ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಹಾಗಾಗಿ ಮಿಥುನ ರಾಶಿಯವರು ಒಂದು ಈ ಗ್ರೀನ್ ಜೇಡನ ಧರಿಸೋದ್ರಿಂದ ಲೈಫಲ್ಲಿ ಸ್ವಲ್ಪ ಹಣದ ಸಮಸ್ಯೆಯಿಂದ ಹೊರಗೆ ಬಂದು ಯಥೇಚ್ಛವಾದ ಒಂದು ಹಣ ಸಂಪಾದನೆಯನ್ನು ಮಾಡ್ತಾ ಹೋಗ್ಬೋದು ವೀಕ್ಷಕರೇ. ಒಳ್ಳೆಯದಾಗಲಿ.